ಈ ವೀರಗಲ್ಲಿನಲ್ಲಿ ವೀರನು ತನ್ನ ಬಲಗೈನಲ್ಲಿ ಕತ್ತಿ, ಎಡಗೈನಲ್ಲಿ ಗುರಾಣಿ ಹಿಡಿದು ಶತ್ರುವಿನೊಂದಿಗೆ ಹೋರಾಡುತ್ತಿದ್ದಾನೆ.
ಕಳಲೆ ಗ್ರಾಮದ ಮತ್ತೊಂದು ವಿಶೇಷತೆ ಎಂದರೆ ಅಲ್ಲಿನ ವೀರಗಲ್ಲುಗಳು. ಸಾಮಾನ್ಯವಾಗಿ ಪ್ರತಿಯೊಂದು ಗ್ರಾಮದಲ್ಲೂ ಸಹ ವೀರಗಲ್ಲುಗಳನ್ನು ನೆಟ್ಟಿರುತ್ತಾರೆ. ತನ್ನ ಗ್ರಾಮಕ್ಕಾಗಿ ಪ್ರಾಣತ್ಯಾಗ ಮಾಡಿದ ವೀರನ ನೆನಪಿಗಾಗಿ ನೆಟ್ಟಂತಹ ಕಲ್ಲುಗಳೇ ವೀರಗಲ್ಲುಗಳು. ಶತ್ರುಗಳಿಂದ, ದಾಳಿಕೋರರಿಂದ ಹೆಣ್ಣು ಮಕ್ಕಳ ಮಾನ ಪ್ರಾಣ ರಕ್ಷಿಸಲು ಮತ್ತು ಊರಿನ ಜನರನ್ನು, ಅವರ ದನಕರುಗಳನ್ನು ರಕ್ಷಿಸಲು ಶತ್ರುಗಳ ವಿರುದ್ಧ ಹೋರಾಡಿ ಪ್ರಾಣತ್ಯಾಗ ಮಾಡಿದ ವೀರನನ್ನು ನೆನಪಿಸಿಕೊಳ್ಳಲು ನೆಟ್ಟಂತಹ ಕಲ್ಲುಗಳೇ ವೀರಗಲ್ಲುಗಳು. ಈ ವೀರಗಲ್ಲುಗಳನ್ನು ಊರ ಹೆಬ್ಬಾಗಿಲ ಮುಂದೆ ನೆಟ್ಟಿರುತ್ತಾರೆ, ದೇವಾಲಯಗಳ ಮುಂದೆ ನೆಟ್ಟಿರುತ್ತಾರೆ, ಕುಡಿಯುವ ನೀರಿನ ಬಾವಿಗಳ ಮುಂದೆ ಸಹ ನೆಟ್ಟಿರುತ್ತಾರೆ. ಸಾಮಾನ್ಯವಾಗಿ ಈ ವೀರಗಲ್ಲುಗಳನ್ನು ಸೂರ್ಯ ಉದಯಿಸುವ ದಿಕ್ಕಿಗೆ, ಅಂದರೆ ಪೂರ್ವ ದಿಕ್ಕಿಗೆ ನೆಟ್ಟಿರುತ್ತಾರೆ. ಈ ವೀರಗಲ್ಲುಗಳಲ್ಲಿ ಕೆತ್ತಲಾಗಿರುವ ಕತೆ ಅಥವಾ ಘಟನೆಗಳನ್ನು ತಿಳಿದುಕೊಳ್ಳಬೇಕಾದರೆ ಕೆಳಭಾಗದಿಂದ ಮೇಲ್ಭಾಗಕ್ಕೆ ನೋಡಬೇಕು. ಅಂದರೆ ಈ ವೀರಗಲ್ಲಿನ ಕತೆ ಅಥವಾ ಘಟನೆಯು ಕೆಳಭಾಗದಿಂದ ಆರಂಭವಾಗಿ ಮೇಲ್ಭಾಗಕ್ಕೆ ಹೋಗುತ್ತದೆ. ಈ ದಿನ ನಾವು ಕಳಲೆ ಗ್ರಾಮದ ರೇವಣಸಿದ್ದೇಶ್ವರ ದೇವಾಲಯದ ಮುಂಭಾಗದಲ್ಲಿರುವ ವೀರಗಲ್ಲುಗಳ ಬಗ್ಗೆ ತಿಳಿದುಕೊಳ್ಳೋಣ.
ಈ ವೀರಗಲ್ಲಿನಲ್ಲಿ ಇಬ್ಬರು ವೀರರಿದ್ದಾರೆ. ಇಬ್ಬರ ಕೈಯಲ್ಲಿ ಕತ್ತಿ, ಖಡ್ಗ, ಗುರಾಣಿಗಳಿವೆ. ಶತ್ರುವಿನ ಕೈಯಲ್ಲಿ ಈಟಿ ಅಥವಾ ಭರ್ಜಿ ಎನ್ನುವ ಆಯುಧವಿದೆ.
ಇವರು ಅಪ್ಸರೆಯರು. ವೀರ ಮರಣ ಹೊಂದಿದ ವೀರರನ್ನು ಪಲ್ಲಕ್ಕಿ ಅಥವಾ ಪುಷ್ಪಕ ವಿಮಾನದಲ್ಲಿ ಸ್ವರ್ಗಕ್ಕೆ ಕರೆದುಕೊಂಡು ಹೋಗುತ್ತಿದ್ದಾರೆ. ಸ್ವರ್ಗದಲ್ಲಿ ಇಬ್ಬರು ವೀರರು ಪದ್ಮಾಸನದಲ್ಲಿ ಕುಳಿತಿದ್ದು ಅವರ ಮುಂದೆ ಶಿವಲಿಂಗವಿದೆ. ಆದ್ದರಿಂದ ಈ ವೀರಗಲ್ಲು ಶೈವ ಪಂಥಕ್ಕೆ ಸೇರಿದ್ದು. ಈ ವೀರಗಲ್ಲಿನಲ್ಲಿ ಸೂರ್ಯ ಮತ್ತು ಚಂದ್ರನನ್ನು ಕೆತ್ತಲಾಗಿದೆ. ಕಾರಣ ಸೂರ್ಯ ಮತ್ತು ಚಂದ್ರ ಇರುವವರೆಗೂ ವೀರರ ಹೆಸರು ಶಾಶ್ವತವಾಗಿರಲೆಂದು. ಸಾಮಾನ್ಯವಾಗಿ ವೀರಗಲ್ಲಿನಲ್ಲಿ ಒಂದು, ಎರಡು, ಮೂರು ಹಂತಗಳಿರುತ್ತವೆ. ಮೊದಲನೇ ಹಂತದಲ್ಲಿ ವೀರನು ಹೋರಾಡುತ್ತಿರುವ ಚಿತ್ರವನ್ನು ನಾವು ನೋಡಬಹುದು. ಎರಡನೇ ಹಂತದಲ್ಲಿ ಅಪ್ಸರೆಯರು ವೀರನನ್ನು ಸ್ವರ್ಗಕ್ಕೆ ಕರೆದುಕೊಂಡು ಹೋಗುವ ಚಿತ್ರವನ್ನು ನಾವು ನೋಡಬಹುದು. ಮೂರನೇ ಹಂತದಲ್ಲಿ ವೀರನು ಸ್ವರ್ಗದಲ್ಲಿರುವ ಚಿತ್ರಣವನ್ನು ನಾವು ನೋಡಬಹುದು. ಈ ವೀರಗಲ್ಲಿನಲ್ಲಿ ವೀರನು ತನ್ನ ಬಲಗೈನಲ್ಲಿ ಕತ್ತಿ, ಎಡಗೈನಲ್ಲಿ ಗುರಾಣಿ ಹಿಡಿದು ಶತ್ರುವಿನೊಂದಿಗೆ ಹೋರಾಡುತ್ತಿದ್ದಾನೆ. ಶತ್ರುವಿನ ಕೈಯಲ್ಲಿ ಈಟಿ ಅಥವಾ ಭರ್ಜಿ ಎನ್ನುವ ಆಯುಧವಿದೆ. ವೀರನು ಶತ್ರುವನ್ನು ಕೊಂದು ಮೆಟ್ಟಿ ನಿಂತಿದ್ದಾನೆ. ಇವರು ಅಪ್ಸರೆಯರು. ವೀರಮರಣ ಹೊಂದಿದ ವೀರನ ಕೈ ಹಿಡಿದು ಸ್ವರ್ಗಕ್ಕೆ ಕರೆದುಕೊಂಡು ಹೋಗುತ್ತಿದ್ದಾರೆ. ಅಕ್ಕಪಕ್ಕದ ಅಪ್ಸರೆಯರ ಕೈಯಲ್ಲಿ ಚೌರಿ ಅಥವಾ ಚಾಮರವಿದೆ. ಚೌರಿ ಅಥವಾ ಚಾಮರ ಎಂದರೆ ಗಾಳಿ ಬೀಸಲು ಬಳಸುವ ಸಾಧನ. ಸ್ವರ್ಗದಲ್ಲಿ ವೀರನು ಪದ್ಮಾಸನದಲ್ಲಿ ಕುಳಿತಿದ್ದಾನೆ. ಇಲ್ಲಿ ಶ್ರೀಕೃಷ್ಣನನ್ನು ನಾವು ನೋಡಬಹುದು. ಶ್ರೀಕೃಷ್ಣನು ನುಡಿಸುವ ಕೊಳಲಿನ ನಾದಕ್ಕೆ ನಂದಿ ಅಥವಾ ಗೋವು ತಲೆ ಎತ್ತಿ ಸಂತೋಷದಿಂದ ಆಲಿಸುತ್ತಿದೆ. ಶ್ರೀಕೃಷ್ಣನು ವಿಷ್ಣುವಿನ ಅವತಾರವಾಗಿದ್ದು ಈ ವೀರಗಲ್ಲು ವೈಷ್ಣವ ಪಂಥಕ್ಕೆ ಸೇರಿದ್ದು.